ಹಿಂಗೆ ಸರ್ ಶಾರ್ಟ್ ಮೂವಿಗಳು ಸುಮಾರು ಬರ್ತಾನೆ ಇರ್ತವೆ, ಆ ಸೀರೀಸ್ ಈ ಸೀರೀಸ್ ಅಂತ. ನಾನು ಯಾರು ಸುಮಾರು ಸಿನಿಮಾಗಳು ನೋಡ್ರಿ, ಶಾರ್ಟ್ ಮೂವಿ ನೋಡಿರೋದ್ರಿಂದ ಬರ್ತೀನಿ ಬರ್ತೀನಿ ನೋಡೋಣ, ನಾಳೆ ಶೂಟ್ ಇದೆ ಮುಗಿಸ್ಬಿಟ್ಟು ಅಂತ ಅಂದೆ. ನಾನು ಶೂಟ್ ಮುಗಿಸಿ ಇನ್ನೇನು ಮಲಗೋಣ ಅಂತ ಹೊರಟಿದ್ದೆ, ಮತ್ತೆ ಫೋನ್ ಮಾಡಿದ್ರು ಇವ್ರು. ಹೌದಾ, ಇದು ಯಾವ್ದೋ ಬಿಡ ಗಿರಾಕಿ ಎಲ್ಲ ಅಂತ ಅನ್ಕೊಂಡು ವಾಪಸ್ ಬಂದೆ. ಒಂದು ಮಿಸ್ ಮಾಡ್ಕೋತಿದ್ದೆ ನಾನು ಆಕ್ಚುಲಿ ಬಂದ್ರೆ. ಒಂದು ಒಳ್ಳೆ ಹೊಸ ಹುಡುಗರು ಒಂದು ಒಳ್ಳೆ ಪ್ರಯತ್ನ ಸೃಪ ಅಂತ ಮಾಡಿದ್ದಾರೆ. ಅದರಲ್ಲೇ ಕಂಟೆಂಟೇ ಹೇಳುತ್ತೆ. ಯಾಕಂದ್ರೆ ಒಂದು ಡೈಲಾಗ್ ಬರುತ್ತೆ ಅದರಲ್ಲಿ, ಪ್ರಾಣಿಗಳಲ್ಲಿ ಇರೋ ವಿಷಯಕ್ಕಿಂತ ಮನುಷ್ಯನಲ್ಲಿ ಇರ್ತಕ್ಕಂಥ ವಿಷಯ ಇದೆಯಲ್ಲ, ಅದು ಯಾವಾಗ್ಲೂ ದೊಡ್ಡದು. ಹಾಗೆ ಮನುಷ್ಯ ತಪ್ಪು ಮಾಡಿದಾಗ ಅದೊಂದು ಮನಸ್ಸಲ್ಲಿ ಹುಟ್ಕೊಳ್ಳುತ್ತಲ್ಲ ವಿಷಯ, ಅದು ಸಾಯೋವರೆಗೂ ಬಿಡೋದಿಲ್ಲ ಅಂತೆ. ತನ್ನ ಕರ್ತವ್ಯದಲ್ಲಿ ಪ್ರಾಮಾಣಿಕತೆ ಇರಬೇಕು. ಕೆಲವೊಂದು ಪ್ರಾಮಾಣಿಕವಾಗಿ ಇರೋಕ್ಕೂ ಮನುಷ್ಯನಲ್ಲಿ ಕೆಲವೊಂದು ಸನ್ನಿವೇಶಗಳಾಗಿರ್ಬೋದು, ಅವನು ಅನುಭವಿಸ್ತಕ್ಕಂಥ ನೋವುಗಳಾಗಿರ್ಬೋದು, ಮನುಷ್ಯನ ಪ್ರಾಮಾಣಿಕವಾಗಿ ಇರಕ್ ಬಿಡಲ್ಲ. ಅದೆಲ್ಲ ಸಂದಿಗ್ಧಗಳ ಸ್ಥಿತಿಯಲ್ಲಿ ಒಬ್ಬ ಮನುಷ್ಯ ಸಿಕ್ಕಾಕೊಂಡಾಗ ಏನಾಗುತ್ತೆ ಅಂತ ಒಂದು ಕಥೆಯನ್ನ ಒಂದು ಹೊಸ ಹುಡುಗರ ತಂಡ ಅವರು, ಮಣಿಗೌಡ ಅವರು ಒಂದೊಳ್ಳೆ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ವಯಸ್ಸಿಗೆ ಎಷ್ಟು ವಯಸ್ಸು ಬರ್ತಾರೆ ನಿಮ್ದು? 19 ವಯಸ್ಸಿಗೆ ನೋಡಿ, ಕತೆ, ಚಿತ್ರಕಥೆ, ನಿರ್ದೇಶನ, ಸಾಹಿತ್ಯ, ಸಂಭಾಷಣೆ, ನಿರ್ಮಾಪಕ, ನಿರ್ದೇಶನ ಎಲ್ಲ ಸಕಲ ಕಲ ವಲ್ಲಭ ಆಗಿದ್ದಾರೆ. ಒಳ್ಳೆ ಪ್ರಯತ್ನ. ಈ ಪ್ರಯತ್ನ ಯಾವಾಗ್ಲೂ ಹೀಗೆ ಮಾಡ್ತಾ ಇರಿ. ಯಾಕಂದ್ರೆ ಒಳ್ಳೊಳ್ಳೆ Cinema ಕತೆಗಳು ಕಂಟೆಂಟ್ ಇರ್ತಕ್ಕಂಥ ಕತೆಗಳು ಬರೋದು ತುಂಬಾ ಕಡಿಮೆ. ಅದನ್ನೊಂದು ಪ್ರಯತ್ನ ಮಾಡಿದಿರಿ. ಆ ಪ್ರಯತ್ನ ಇನ್ನು ಸಣ್ಣ ಪುಟ್ಟ ಈಗ ನಾವು ತಪ್ಪು ಹುಡುಕ್ತಾ ಹೋದ್ರೆ ಸುಮಾರು ಸಿಗುತ್ತೆ ಸರ್. ತಪ್ಪು ಹುಡುಕೋದ್ ಬೇಡ, ಯಾಕಂದ್ರೆ ಪ್ರಯತ್ನಗಳಲ್ಲಿ ತಪ್ಪು ಹುಡುಕ್ಬಾರ್ದಂತೆ. ಪ್ರಯತ್ನ ಮಾಡೋದ್ರಲ್ಲಿ ನಾವು ವಿಫಲರಾಗ್ಬೋದು, ಬಟ್ ಪ್ರಯತ್ನ ನಿಲ್ಬಾರ್ದು. ಆ ಪ್ರಯತ್ನ ದಾರಿಯಲ್ಲಿ ನೀವೆಲ್ಲ ಒಂದು ಒಳ್ಳೆ ಪ್ರಯತ್ನ ಮಾಡಿದಿರಿ ಅಂತ ಹೇಳ್ಬೋದು. ಯಾಕಂದ್ರೆ ಇದರಿಂದ ಕಲ್ತಿರ್ತಕ್ಕಂಥ ಪಾಠಗಳು ನಿಮ್ ನೆಕ್ಸ್ಟ್ ಮಾಡಕ್ಕೆ ತುಂಬಾ ಈಸಿ ಆಗುತ್ತೆ. ಇನ್ನು ಒಳ್ಳೊಳ್ಳೆ ಕತೆಗಳು ಅಥವಾ ಒಳ್ಳೊಳ್ಳೆ ಶಾರ್ಟ್ ಮೂವಿ ಆಗಿರ್ಬೋದು, ಮುಂದೆ ದೊಡ್ಡ ಮೂವಿ ಮಾಡುವಂತಾಗ್ಲಿ ನೀವೆಲ್ಲ ಪ್ರತಿಭೆಗಳು. ನಿಮ್ಮ ಈ ಸೃಪ ಕತೆ ಮೇಲೆ ಎಲ್ಲ ಅಭಿಮಾನಿಗಳ ಕೃಪಾ, ದೇವ್ರ ಕೃಪಾ ಇರ್ಲಿ ಅಂತ ಹೇಳ್ತೀನಿ. ಇಡೀ ಸೃಪ ಟೀಮ್ಗೆ ಆಲ್ the best, ಒಳ್ಳೇದಾಗ್ಲಿ ಬ್ರದರ್. Thank you.